ಇತಿಹಾಸದ ಆಧಾರಗಳು ಒಂದು ಅಂಕದ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆ, ಆಧಾರ ಎಂದರೇನು? ಉತ್ತರ, ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನು ಆಧಾರ ಎನ್ನುತ್ತೇವೆ. ಎರಡು ಪ್ರಶ್ನೆ, ಆಧಾರಗಳಲ್ಲಿ ಎಷ್ಟು ವಿಧ? ಉತ್ತರ, ಆಧಾರಗಳಲ್ಲಿ ಎರಡು ವಿಧ. ಒಂದು ಸಾಹಿತ್ಯ ಆಧಾರಗಳು, ಎರಡು ಪುರಾತತ್ವ ಆಧಾರಗಳು. ಮೂರು ಪ್ರಶ್ನೆ, ಸಾಹಿತ್ಯ ಆಧಾರಗಳಲ್ಲಿನ ಎರಡು ಬಗೆಗಳು ಯಾವುವು? ಉತ್ತರ, ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ನಾಲ್ಕು ಪ್ರಶ್ನೆ, ದೇಶೀಯ ಸಾಹಿತ್ಯ ಎಂದರೇನು? ಉತ್ತರ, ಭಾರತೀಯರಿಂದಲೇ ರಚಿಸಲ್ಪಟ್ಟ ಸಾಹಿತ್ಯ ಕೃತಿಗಳನ್ನು ದೇಶೀಯ ಸಾಹಿತ್ಯ ಎನ್ನುತ್ತಾರೆ. ಐದು ಪ್ರಶ್ನೆ, ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಯಾರು? ಉತ್ತರ, ಕೌಟಿಲ್ಯ. ಆರು ಪ್ರಶ್ನೆ, ಹರ್ಷಚರಿತೆಯನ್ನು ಬರೆದವರು ಯಾರು? ಉತ್ತರ, ಬಾಣಭಟ್ಟ. ಏಳು ಪ್ರಶ್ನೆ, ವಿದೇಶಿ ಸಾಹಿತ್ಯ ಎಂದರೇನು? ಉತ್ತರ, ವಿದೇಶಿ ಪ್ರವಾಸಿಗರು, ರಾಯಭಾರಿಗಳು, ವ್ಯಾಪಾರಿಗಳು ಬರೆದಿರುವ ಕೃತಿಗಳನ್ನು ವಿದೇಶಿ ಸಾಹಿತ್ಯ ಎನ್ನುತ್ತಾರೆ. ಎಂಟು ಪ್ರಶ್ನೆ, ಮೆಗಾಸ್ತನೀಸ್ ಬರೆದ ಗ್ರಂಥ ಯಾವುದು? ಉತ್ತರ, ಇಂಡಿಕಾ. ಒಂಬತ್ತು ಪ್ರಶ್ನೆ, ಹ್ಯುಯೆನ್ ಸಾಂಗ್ ಬರೆದ ಕೃತಿ ಯಾವುದು? ಉತ್ತರ, ಸಿಯುಕಿ. ಹತ್ತು ಪ್ರಶ್ನೆ, ಪುರಾತತ್ವ ಆಧಾರಗಳು ಎಂದರೇನು? ಉತ್ತರ, ಭೂಮಿಯ ಮೇಲೆ ಮತ್ತು ಭೂಮಿಯ ಒಳಗೆ ದೊರೆತಿರುವ ಮನುಷ್ಯನು ನಿರ್ಮಿಸಿದ ಮತ್ತು ಬಳಸಿದ ವಸ್ತುಗಳ ಅವಶೇಷಗಳನ್ನು ಪುರಾತತ್ವ ಆಧಾರಗಳು ಎನ್ನುತ್ತಾರೆ. ಹನ್ನೊಂದು ಪ್ರಶ್ನೆ, ಪುರಾತತ್ವ ಆಧಾರಗಳಲ್ಲಿನ ವಿಧಗಳು ಯಾವುವು? ಉತ್ತರ, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳು. ಹನ್ನೆರಡು ಪ್ರಶ್ನೆ, ಶಾಸನ ಎಂದರೇನು? ಉತ್ತರ, ಕಲ್ಲು, ಬಂಡೆ, ಲೋಹ, ದಂತ ಅಥವಾ ಸುಟ್ಟ ಮಣ್ಣಿನ ಅಂಚುಗಳ ಮೇಲೆ ಕೊರೆಯಲಾದ ಬರವಣಿಗೆಯೇ ಶಾಸನ. ಹದಿಮೂರು ಪ್ರಶ್ನೆ, ಶಾಸನಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಶಾಸನಶಾಸ್ತ್ರ, ಎಪಿಗ್ರಫಿ. ಹದಿನಾಲ್ಕು ಪ್ರಶ್ನೆ, ಭಾರತೀಯ ಪುರಾತತ್ವ ಇಲಾಖೆಯ ಪಿತಾಮಹ ಯಾರು? ಉತ್ತರ, ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್. ಹದಿನೈದು ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಉತ್ತರ, ಹಲ್ಮಿಡಿ ಶಾಸನ. ಹದಿನಾರು ಪ್ರಶ್ನೆ, ಅಶೋಕನ ಶಾಸನಗಳು ಹೆಚ್ಚಾಗಿ ಯಾವ ಲಿಪಿಯಲ್ಲಿವೆ? ಉತ್ತರ, ಬ್ರಾಹ್ಮಿ ಲಿಪಿ. ಹದಿನೇಳು ಪ್ರಶ್ನೆ, ನಾಣ್ಯಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ನಾಣ್ಯಶಾಸ್ತ್ರ, ನ್ಯೂಮಿಸ್ಮ್ಯಾಟಿಕ್ಸ್. ಹದಿನೆಂಟು ಪ್ರಶ್ನೆ, ಉತ್ಖನನ ಎಂದರೇನು? ಉತ್ತರ, ಭೂಗರ್ಭದಲ್ಲಿ ಅಡಗಿರುವ ಅವಶೇಷಗಳನ್ನು ಹೊರತೆಗೆಯಲು ಮಣ್ಣನ್ನು ವೈಜ್ಞಾನಿಕವಾಗಿ ಅಗೆಯುವುದೇ ಉತ್ಖನನ.
ಹತ್ತೊಂಬತ್ತು ಪ್ರಶ್ನೆ, ಬುದ್ಧಚರಿತವನ್ನು ಬರೆದವರು ಯಾರು? ಉತ್ತರ, ಅಶ್ವಘೋಷ. ಇಪ್ಪತ್ತು ಪ್ರಶ್ನೆ, ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ತಿಳಿಸುವ ಶಾಸನ ಯಾವುದು? ಉತ್ತರ, ಅಲಹಾಬಾದ್ ಸ್ತಂಭ ಶಾಸನ.